ಇದು ಕೊಲಂಬಿಯಾ ದೇಶದ ರಿಯೋನೆಗ್ರೋ ಎಂಬ ಸಿಟಿಲಿ ನಡೆದ ಕಥೆ. Pablo Escobar ಅನ್ನುವ ಒಬ್ಬ ಹುಡುಗ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದ್ದ. ಚಿಕ್ಕಂದಿನಿಂದಲೇ ಅವನಿಗೆ ದೊಡ್ಡ ಆಸೆಗಳಿತ್ತು. ಆದರೆ ಕಷ್ಟಪಟ್ಟು ದುಡಿಯೋ ದಾರಿಯನ್ನ ಬಿಟ್ಟು ಸುಲಭವಾಗಿ ಮತ್ತು ಬೇಗ ದುಡ್ಡು ಮಾಡೋ ದಾರಿಯನ್ನ ಆರಿಸಿಕೊಂಡ. ಮೊದಲು ಸಣ್ಣ ಪುಟ್ಟ ಕಳ್ಳತನ, ಅಂದ್ರೆ ಕಾರ್ ಕದಿಯೋದು, ಕಳ್ಳ ಸಿಗರೇಟ್ ಮಾರೋ ಕೆಲಸ ಮಾಡ್ತಿದ್ದ. ಆದ್ರೆ ಅವನಿಗೆ ಕೊಕೇನ್ ದಂಧೆ ಸಿಕ್ಕಿದಾಗ ಅವನ ಅದೃಷ್ಟ ಬದಲಾಯಿತು. ಅಮೇರಿಕದಲ್ಲಿ ಈ ಡ್ರಗ್ಸ್ಗೆ ಫುಲ್ ಡಿಮ್ಯಾಂಡ್ ಇತ್ತಂತೆ. ಅದೇ ದಾರಿಯಲ್ಲಿ ಹೋಗಿ ಪಾಬ್ಲೋ ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಟದ. ಅದುವೇ ಭಯಾನಕ MedellinCartel. ಅವನ ಪವರ್ ಪೀಕ್ನಲ್ಲಿದ್ದಾಗ ಅವನು ಜಗತ್ತಿನ ಶ್ರೀಮಂತರಲ್ಲಿ ಒಬ್ಬನಾಗಿದ್ದ. Private Zoo, ಅರಮನೆಯಂತಹ ದೊಡ್ಡ ಬಂಗಲೆಗಳು, ಹೀಗೆ ಏನೆಲ್ಲ ಇತ್ತು. ಆದರೆ ಅವನ ಈ ದುಡ್ಡು ಮತ್ತು ಪವರ್ ಎಲ್ಲಾ ಬರೀ ಹಿಂಸೆ ಮತ್ತು ಭಯದಿಂದ ಬಂದಿತ್ತು. ಪೊಲೀಸರು, ಜಡ್ಜಿಗಳು, ಸರ್ಕಾರಿ ಅಧಿಕಾರಿಗಳು, ಸಾಮಾನ್ಯ ಜನರು, ಹೀಗೆ ಅದೆಷ್ಟೋ ಜನರ ಸಾವಿಗೆ ಅವನೇ ಕಾರಣ. ಬಾಂಬ್ ಹಾಕಿ, ಕಿಡ್ನಾಪ್ ಮಾಡಿ, ಕೊಲೆ ಮಾಡಿ ಕೊಲಂಬಿಯಾ ಸರ್ಕಾರದ ಜೊತೆನೆ ಯುದ್ಧ ಮಾಡಿದ್ದ. ಸರ್ಕಾರ ಮತ್ತು ಬೇರೆ ದೇಶದ ಏಜೆನ್ಸಿಗಳು ಸೇರಿ ಹೇಗಾದರೂ ಮಾಡಿ ಅವನನ್ನ ಹಿಡಿಯಲೇಬೇಕು ಅಂತ ಪ್ಲಾನ್ ಮಾಡಿದ್ರು. ಪಾಬ್ಲೋ ತನ್ನ ದುಡ್ಡು ಮತ್ತು ಜನಗಳ ನೆಟ್ವರ್ಕ್ನಿಂದ ಪದೇ ಪದೇ ತಪ್ಪಿಸಿಕೊಳ್ತಿದ್ದ. ಒಂದು ಸಲ ತಾನೇ ಕಟ್ಟಿಸಿಕೊಂಡ ಒಂದು ಐಷಾರಾಮಿ ಜೈಲಿಗೆ ಶರಣಾಗಿ ಅಲ್ಲಿಂದಲೇ ತನ್ನ ದಂಧೆಯನ್ನ ನಡೆಸಿದ್ದ. ಆದ್ರೆ ಕೊನೆಗೂ ಕಾನೂನು ಅವನನ್ನ ಹಿಡಿತು. 1993ರಲ್ಲಿ ಮೆಡಲಿನ್ ಸಿಟಿಯಲ್ಲಿ ನಡೆದ ಫೈರಿಂಗ್ನಲ್ಲಿ ಕೊಲಂಬಿಯಾ ಪೊಲೀಸರು ಅವನನ್ನ ಗುಂಡಿಕ್ಕಿ ಕೊಂದರು. ಅವನ ಸಾವಿನಿಂದ ಕೊಲಂಬಿಯಾದಲ್ಲಿ ಹಿಂಸೆ, ಭ್ರಷ್ಟಾಚಾರದಿಂದ ತುಂಬಿದ ಒಂದು ದೊಡ್ಡ ಯುಗ ಮುಗಿತು. Pablo Escobar ಕಥೆ ದುರಾಸೆ ಅನ್ನೋದು ಎಷ್ಟು ಅಪಾಯಕಾರಿ ಮತ್ತು ಡ್ರಗ್ಸ್ ದಂಧೆ ಸಮಾಜಕ್ಕೆ ಎಷ್ಟು ಕೆಟ್ಟದು ಅನ್ನೋದನ್ನ ತೋರಿಸುತ್ತೆ. ಅವನು ಹೀರೋ ಅಲ್ಲ, ಬದಲು ಕ್ರೈಮ್ ಮತ್ತು ಹಿಂಸೆಯ ದಾರಿ ಆರಿಸಿಕೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ ಒಂದು ಎಚ್ಚರಿಕೆಯ ಪಾಠ.